ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಭಯೋತ್ಪಾದಕರಿಗೆ ಮನ್ಯಾಗ ಹೋಗಿ ಹೊಡ್ಯಾಕದೇರಿ, ಇಂಥದ್ದೇನು ನಮ್ಮ ಕಾಂಗ್ರೆಸ್ದವ್ರಿಗೆ ಆಗೋದಿಲ್ಲಪ್ಪ. ನೀವು ಇಂಥದ್ದೇನಾರು ಹೇಳಕತ್ರ ನಮ್ಮ ಕೈಲಿ ಆಗೋದಿಲ್ಲ. ನಾವು ನಮ್ಮ ಜನರಿಗೆ ಮಕ್ಕಳು ಅಂತ ಭಯವ್ರ, ಮತ್ತೆ ಏನು ಮಾತಾಡ್ದು ಅಂತ ಕೇಳವ್ರ. ಅಂದ್ರೆ ಮನ್ಯಾಗ ಏನೇನು ಮಾಡೋದೆಲ್ಲ ಮಾಡೋದ, ಮತ್ತು ಹೊರಗೆ ಬಂದ ಮರಾಠಿಯಲ್ಲಿ ಒಂದು ಗಾದಿ ಮಾತಿದೆ, ಮೀನವತ್ತಿ ಹತ್ಲಿ ಕಾಡಿಗೆ ಕಡಿಗಾಲ ಹಾಕ್ಲಿ ಅಂತ. ದಿವಸ ಎಲ್ಲ ನಾ ಇಲ್ಲಿ ಪ್ರಾರಂಭದಲ್ಲಿ ಇಲ್ಲಿ ಒಬ್ಬ ನಮ್ಮ ಲಕ್ಷ್ಮಿ ಅಕ್ಕ ಇನಾಮದಾರ್ ಇದ್ದಾಳ, ಅವ್ರ ಮಾತು ಕೇಳಿ ನನಗೆ ಬ್ಯಾರೇನ ಏನಾರು ನೆನಪತ್ತು. ಇಲ್ಲಿ ಏನು ಬಂಗಾರ ಅಲ್ಲಿ ಕಬ್ಬನ ಇದೇನಾ ಅಂತ, ಏನು ಹೆಸರದಲ್ಲಿ ಏನ್ ಇಟ್ಟೈತಿ ಅಂತ ಹೇಳ್ಯಾರು. ಆದ್ರೆ ಇಲ್ಲಿ ಹೆಸರು ಇರೋದ ಬಂಗಾರ, ಅಲ್ಲಿ ಕಬ್ಬನ. ಆ ಕಬ್ಬನ ಒಳಗ ಇದೆಲ್ಲ ನಂದು ತ್ರಾಸ ನಿಮಗೆ ಗೊತ್ತಿಲ್ಲ, ದೊಡ್ಡಗೌಡರಿಗೆ ಅನುಭವ ಅಷ್ಟು ಇಲ್ಲ. ಈಗ ಎಲ್ಲಿ ಬರೀ ಒಂದು ಮಕ್ಕಳಂತ ಶಬ್ದ ಉಪಯೋಗ ಮಾಡ್ಯಾನು, ಆದ್ರೂ ಅವ್ರಿಗೂ ಪಾಠ ಕಲಿಸುವಂತ ಗುರಿ ಇಟ್ಕೊಂಡಿದ್ರಿ. ಇದು ನಿಮ್ಗೆಲ್ಲರಿಗೂ ಸಲಾಮ್ ಮಾಡ್ತೇನೆ. ಯಾಕಂದ್ರ ಮತ್ತ ಅಧಿಕಾರ ಇದ್ದಾಗ ವಿನಮ್ರತೆ ತೋರಿಸುವಂತ ಸಂಸ್ಕೃತಿ ಭಾರತ ದೇಶದ ನಮ್ಮ ಜನರದ.
ತಡಿ, ಇಲ್ಲಿ ಮುಂದೆ ಕೈ ಬರತ್ತಾವ.
ಅಧಿಕಾರಿಗಳು ಹೋಗಿ ಬಯೋದ, ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡೋದ. ನೀವೀಗ ವಿನಂತಿ ಮಾಡ್ರಿ ಪೊಲೀಸ್ ಡಿಪಾರ್ಟ್ಮೆಂಟ್ ಬಸ್ ಇದು ಮಾಡ್ರಿ, ಅವ್ರು ಮಾಡೋದಿಲ್ಲ ಪಾಪ, ನೌಕರಿ ಮಾಡೋದಿತ್ತು ಹೇಳೋದು ಯಾರಿಗೆ? ಮತ್ತೆ ನಾಳೆ ಬಂದು ಅವ್ರ ಟ್ರಾನ್ಸ್ಫರ್ಗಳು ಆರ್ಡರ್ಗಳು ಬರ್ತಾವ. ಅದಕ್ಕೆ ನೀವು ಎಷ್ಟು ಪ್ರೀತಿಲಿ ಮಾತಾಡ್ರಿ, ಅವ್ರ ದುಡ್ಡು ತಂದು ಡ್ಯೂಟಿ ಮಾಡವ್ರ. ನಾವು ಹೋಗಿ ಬಸ್ದಾಗ ಕುಡ್ರೋದ, ಎತ್ತಿ ಒಯ್ತಾರೋ, ಹಡ್ದು ಒಯ್ತಾರೋ, ಹೆಂಗ್ ಒಯ್ತಾರೋ, ಒಟ್ಟು ಒಯ್ತಾರ. ಚಾ ಕುಡಿಸ್ರ ನಶೀಬ, ಕುಡಿಸ್ಲಿಲ್ಲ ಅಂದ್ರೂ ಬೈಲ್ದ ಸುಮ್ಮ ಹೋಗ್ಬಿಡುದು, ಏನ್ ಮಾಡಕ್ಕಾಯ್ತು?